ಇನ್ನು ಬರ ಪರಿಹಾರ ವಿಚಾರದಲ್ಲಿ ಕಾಂಗ್ರೆಸ್ನಿಂದ ರಾಜಕೀಯವಾಗ್ತಿರುವಂತಹ ಮಾತುಗಳು ಕೂಡ ಈಗ ಕೇಳಿಬರ್ತಾ ಇದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ನಡೆಯಲ್ಲ ಅಂತ ಈಗ ತಮಿಳುನಾಡು BJP ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಹೇಳ್ತಿದ್ದಾರೆ. ಇನ್ಫ್ಯಾಕ್ಟ್ ಬೇರೆ ಬೇರೆ ವಿಚಾರಗಳಿಂದ ವಿಧಾನಸಭೆಯಲ್ಲಿ BJP ಗೆ ಸೋಲಾಯಿತು, ಆದರೆ ಈ ಬಾರಿ ಉತ್ತಮ ಫಲಿತಾಂಶ ಬರುತ್ತೆ ಅಂತ ಶಿವಮೊಗ್ಗದಲ್ಲಿ ತಮಿಳುನಾಡು BJP ರಾಜ್ಯಾಧ್ಯಕ್ಷ ಅಣ್ಣಾಮಲೈ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಶಿವಮೊಗ್ಗದಲ್ಲಿ ಪ್ರಚಾರದ ವೇಳೆ ಅಣ್ಣಾಮಲೈ ಹೇಳಿಕೆ ನೀಡಿರುವಂಥದ್ದು, ನಾಳೆ ಮೊದಲನೇ ಹಂತದ ಮತದಾನ ಇದೆ. ರಾಜ್ಯದಲ್ಲಿ ಚುನಾವಣೆಗೆ ಉತ್ತಮ ವಾತಾವರಣ ಈಗಾಗಲೇ ಪೂರಕವಾಗಿದೆ ಚುನಾವಣೆಯಲ್ಲಿ, ಹೀಗಾಗಿ ಉತ್ತಮ ಫಲಿತಾಂಶ BJP ಯ ಪರವಾಗಿ ಬರುತ್ತೆ ಅನ್ನುವಂಥ ವಿಶ್ವಾಸವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ.
ಇಷ್ಟು C M waiting, C M perpetual C M, C M ಬರ್ತಾರೆ. ಸೊ ಕರ್ನಾಟಕ ಜನ ಈ ಬಾರಿ BJP ನೋಡಿ sir, it's a very clear leadership. Yediyurappa ಸಾಹೇಬರು ಅಲ್ಲಿ he sits in the top most decision making body, parliamentary ಬೋರ್ಡ್ನಲ್ಲಿ is there. Look at the representation Karnataka gets. Is part of the decision making. ಇಂಡಿಯಾದಲ್ಲಿ ಆಗುವ ಎಲ್ಲ ಡೆಸಿಷನ್ ಕೂಡ ನಮ್ಮಲ್ಲಿ ಪಾರ್ಲಿಮೆಂಟ್ರಿ ಬೋರ್ಡ್ ತಗೊಳ್ತಾರೆ. ಅದರಲ್ಲಿ ಯಡಿಯೂರಪ್ಪಾಜಿ ಅವ್ರ ವಾಯ್ಸು ಭಾಳ ಇಂಪಾರ್ಟೆಂಟ್ ವಾಯ್ಸು. ತಮಿಳ್ನಾಡಿನಲ್ಲಿ ನಾವು ಒಂದು ಕ್ಯಾಂಡಿಡೇಟ್ ಕ್ಲಿಯರ್ ಮಾಡಬೇಕನ್ನ ಕೂಡ ಆ ಬೋರ್ಡ್ಗೆ ಹೋಗಬೇಕು. ಪ್ರಧಾನಮಂತ್ರಿ ಅವ್ರ ಚೇರ್ಮನ್, ಬಟ್ ಯಡಿಯೂರಪ್ಪ ಸಾಹೇಬರು is a very important voice. Look at the respect sir. ಕೆಳಗಿರುವ ಲೀಡರ್ಶಿಪ್ ಇರುವ ರೆಸ್ಪೆಕ್ಟ್ ಇರಬೇಕು. ತಾವು ತಮ್ಮ ಗೊತ್ತು ಕೂಡ ಇರಲಿಲ್ಲ, ಯಾರು ಆಲ್ ಇಂಡಿಯಾ ಇನ್ಚಾರ್ಜ್ ಕರ್ನಾಟಕ ಹಾಕಿದ್ದಾರೆ ಅಂತ ಕೂಡ ತಮಗೆ ಗೊತ್ತಿರಲಿಕ್ಕೆ ಸಾಧ್ಯತೆ ಇಲ್ಲ. ಅಷ್ಟು ನೀಟಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಒಂದು ಸ್ಟೇಟಿಗೆ ಇಂಪಾರ್ಟೆನ್ಸ್ ಕೊಡಬೇಕು, ಇಂಟರ್ಫರೆನ್ಸ್ ಇರಬಾರ್ದು. ಈ ಎಲೆಕ್ಷನಲ್ಲಿ ಜನ ಇದು ನೋಡ್ತಾ ಇದ್ದಾರೆ sir. Number one. Number two, mismanagement of economy ಇದೆಲ್ಲ ನೋಡ್ತಾ ಇದ್ದಾರೆ. ಮೂರನೇದು ನ್ಯಾಷನಲ್ ಎಲೆಕ್ಷನ್ ಸರ್. ಅದು ಮೋದಿಜಿ ಬಿಟ್ಟು ಬೇರೆ ಯಾರು ಆ ಸ್ಥಾನಕ್ಕೆ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಕರ್ನಾಟಕ ನಾನು ಸ್ವಲ್ಪ ಭಾಳ ಹಂಬಲಾಗಿ ಹೇಳಬೇಕನ್ನ, ಕಣ್ಣು ಮುಚ್ಕೊಂಡು ಮೋದಿಜಿ ಅವ್ರಿಗೆ ವೋಟ್ ಮಾಡುವ ಸ್ಟೇಟ್ ಅದು. ಮೋದಿಜಿ ಅವರು ತಪ್ಪೇ ಮಾಡಲ್ಲ, ಮೋದಿಜಿ ಅವ್ರ ಮೇಲೆ ನಂಗೆ ಭಾಳ ನಂಬಿಕೆ ಇದೆ. ಆ ಥರ ಮೋದಿಜಿ ಮೇಲೆ ಒಂದು ಬ್ಲೈಂಡ್ ಟ್ರಸ್ಟ್ ಮಾಡಿ ವೋಟ್ ಮಾಡುವ ಇಂಡಿಯಾದಲ್ಲಿ ಒಂದು ಸ್ಟೇಟ್ ಇದೆ ಅನ್ನೋ ಅದು ಕರ್ನಾಟಕ. ಸೊ ಈ ಟೈಮ್ ತಾವು ಮಾತಾಡ್ಬೋದು, ಗ್ಯಾರಂಟಿ ಗ್ಯಾರಂಟಿ ಹೇಳ್ಬೋದಲ್ಲ. ಜೂನ್ ಫೋರ್ತ್ ನೋಡಿ sir, very clean sweep twenty eight.
ಇನ್ನು ಕೇಜ್ರಿವಾಲ್ ವಿರುದ್ಧ ಅಬಕಾರಿ ನೀತಿಯಲ್ಲಿ ಹಗರಣ ಆರೋಪಕ್ಕೆ ಸಂಬಂಧಪಟ್ಟಂತೆ ಬಂಧವನ್ನ ಬಂಧನವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಕೇಜ್ರಿವಾಲ್ ವಿರುದ್ಧ ಈಗಾಗಲೇ ಅಬಕಾರಿ ನೀತಿಯಲ್ಲಿ ಹಗರಣ ಆರೋಪ ಇದೆ. ಇದೇ ಪ್ರಕರಣದ ಅಡಿಯಲ್ಲಿ ಅವರನ್ನು ಬಂಧನ ಮಾಡಲಾಗಿದೆ. ಬಂಧನ ಪ್ರಶ್ನಿಸಿ ಈಗ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಅರ್ಜಿ ವಿಚಾರಣೆ ಹಿನ್ನೆಲೆ ಅಫಿಡವಿಟ್ ಅನ್ನ ಈಗ ಇಡಿ ಸಲ್ಲಿಕೆ ಮಾಡಿದೆ. ಅಫಿಡವಿಟ್ ಅನ್ನ ಇಡಿ ಸಲ್ಲಿಕೆ ಮಾಡಿದೆ. ಒಂಬತ್ತು ಬಾರಿ ಸಮನ್ಸ್ ನೀಡಿದ್ರು, ವಿಚಾರಣೆಗೆ ಸಹಕಾರ ನೀಡಿರಲಿಲ್ಲ ಅನ್ನುವಂಥ ಮಾತನ್ನ ಇಡಿ ಹೇಳ್ತಾ ಇದೆ. ವಿಚಾರಣೆಯಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಿದ್ರು, ಒಂಬತ್ತು ಬಾರಿ ನಾವು ನೋಟಿಸ್ ಕೊಟ್ವಿ, ಆದರೆ ಅವರು ಸಹಕಾರ ಕೊಟ್ಟಿಲ್ಲ. ಹೀಗಾಗಿ ಕೇಜ್ರಿವಾಲ್ ಬಂಧನ ಅನಿವಾರ್ಯ ಆಯಿತು ಅನ್ನುವಂಥ ಮಾತನ್ನ ಇಡಿ ಹೇಳಿದೆ. ತಪ್ಪಿತಸ್ಥನೆಂದು ದೃಢಪಡಿಸಲು ಇಡಿ ಈಗಾಗಲೇ ಪ್ರಯತ್ನವನ್ನ ಮಾಡ್ತಾ ಇದೆ. ತಪ್ಪಿಸ್ತ ತಪ್ಪಿತಸ್ಥ ಅಂತ ದೃಢಪಡಿಸಲು ಇಡಿ ಬಳಿ ಸಾಕ್ಷ್ಯಗಳಿವೆ. ಕೇಜ್ರಿವಾಲ್ರನ್ನ ಪ್ರಾಮಾಣಿಕವಾಗಿ ಬಂಧಿಸಲಾಗಿದೆ, ಯಾವುದೇ ದುರುದ್ದೇಶ ಒತ್ತಡದ ಕಾರಣಗಳಿಗೆ ಅಲ್ಲ ಅನ್ನುವಂಥ ಮಾತನ್ನ ಇದೇ ವೇಳೆ ಹೇಳ್ತಾ ಇದೆ. ದುರುದ್ದೇಶದ ಬಂಧನ ಇದಾಗಿಲ್ಲ ಅನ್ನುವಂಥ ಮಾತನ್ನ ಇಡಿ ಇದೇ ಸಂದರ್ಭದಲ್ಲಿ ಹೇಳ್ತಾ ಇದೆ. ಒಂಬತ್ತು ಬಾರಿ ನಾವು ಅವರಿಗೆ ನೋಟಿಸ್ ಕೊಟ್ವಿ, ಆದರೆ ಒಂದೇ ಒಂದು ಬಾರಿ ಕೂಡ ಅದಕ್ಕೆ ಸರಿಯಾಗಿ ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಥವಾ ಸಹಕಾರ ಕೊಟ್ಟಿಲ್ಲ, ಪ್ರಮುಖವಾಗಿ ಸಹಕಾರ ಕೊಟ್ಟಿಲ್ಲ. ಹೀಗಾಗಿ ನಾವು ಅವರನ್ನು ಬಂಧನ ಮಾಡಲೇಬೇಕಾಯಿತು. ಈ ಕಾರಣಕ್ಕೋಸ್ಕರ ಅನಿವಾರ್ಯ ಸೃಷ್ಟಿಯಾಯಿತು. ಈ ಕಾರಣಕ್ಕೋಸ್ಕರ ನಾವು ಬಂಧನ ಮಾಡಿದ್ವಿ ಅನ್ನುವಂಥ ಮಾತನ್ನ ಈಗ ಇಡಿ ಸುಪ್ರೀಂ ಕೋರ್ಟ್ಗೆ ತಿಳಿಸಿದೆ.
ಅಯೋಧ್ಯೆ ಬಾಲರಾಮನ ದರ್ಶನಕ್ಕೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ತೆರಳಲಿದ್ದಾರೆ ಎನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಶೀಘ್ರದಲ್ಲೇ ಅಯೋಧ್ಯೆ ರಾಮ ಮಂದಿರಕ್ಕೆ ಅಣ್ಣ ತಂಗಿ ಭೇಟಿ ಕೊಡುವ ಸಾಧ್ಯತೆ ಇದ್ದು, ಅಮೇಥಿ ರಾಯ್ಬರೇಲಿ ಕ್ಷೇತ್ರದಿಂದ ರಾಹುಲ್, ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡಲಿದ್ದಾರೆ. ನಾಮಪತ್ರ ಸಲ್ಲಿಕೆಗೂ ಮುನ್ನ ಇಬ್ಬರು ಕೂಡ ಅಯೋಧ್ಯೆಗೆ ಭೇಟಿ ನೀಡುವ ಸಾಧ್ಯತೆ ಇದೆ. ಅಮೇಥಿ ರಾಯ್ಬರೇಲಿಗೆ ತೆರಳುವ ಮೊದಲು ರಾಮ ಮಂದಿರಕ್ಕೆ ಭೇಟಿ ಕೊಡಲಿದ್ದಾರೆ. ಏಪ್ರಿಲ್ ಮೂವತ್ತರ ಒಳಗಡೆ ರಾಹುಲ್, ಪ್ರಿಯಾಂಕಾ ಬಾಲರಾಮನ ದರ್ಶನ ಪಡೆಯುವ ನಿರೀಕ್ಷೆ ಇದೆ. ಈಗಾಗಲೇ ವಯನಾಡು ಕ್ಷೇತ್ರದಿಂದ ರಾಹುಲ್ ಗಾಂಧಿ ಕಣಕ್ಕಿಳಿದಿದ್ದಾರೆ. ಇವತ್ತಿಂದಿನಿಂದ ಅಮೇಥಿ, ರಾಯ್ಬರೇಲಿಗೆ ನಾಮಿನೇಷನ್ ಕೂಡ ಆರಂಭವಾಗಲಿದೆ. ಅಯೋಧ್ಯೆ ಬಾಲರಾಮನ ದರ್ಶನಕ್ಕೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ತೆರಳುವ ಸಾಧ್ಯತೆ ಇದೆ. ನಾಮಪತ್ರ ಸಲ್ಲಿಕೆಗೂ ಮೊದಲು ಶೀಘ್ರದಲ್ಲೇ ಅಯೋಧ್ಯೆ ರಾಮ ಮಂದಿರಕ್ಕೆ ಸಹೋದರ ಸಹೋದರಿ ಇಬ್ಬರು ಕೂಡ ಒಟ್ಟಿಗೆ ಭೇಟಿ ನೀಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ.